ಸಮಾಜದಲ್ಲಿ ಇವತ್ತು ಈ ಭಾಗದಲ್ಲಿ, ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಇವತ್ತು ಅಕ್ಷರ ದಾಸೋಹ, ಅನ್ನ ದಾಸೋಹ ಏನಾದ್ರು ಕೂಡ ಮಠ ಮಾನ್ಯಗಳಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಿದ್ರೆ ಅದು ನಮ್ಮ ಚುಂಚನಗಿರಿಯ ಆದಿಚುಂಚನಗಿರಿ ಮಠ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮೊದಲು ನಾವೆಲ್ಲ ನೋಡ್ತಾ ಇದ್ವಿ, ಏನು ತುಮಕೂರಿನಲ್ಲಿರ್ತಕ್ಕಂಥ ಸಿದ್ಧಗಂಗಾ ಮಠದವರು ಆ ಒಂದು ಸಂದರ್ಭದಲ್ಲಿ ಅಕ್ಷರ ದಾಸೋಹ, ಅನ್ನದಾಸೋಹ ಮಾಡ್ತಿದ್ರು. ಆದರೆ ಈ ಭಾಗದಲ್ಲಿ ಯಾವ ಮಠಗಳು ಅಷ್ಟು ಅಭಿವೃದ್ಧಿ ಆಗಿರಲಿಲ್ಲ. ನಮ್ಮ ಆದಿಚುಂಚನಗಿರಿಯ ಮಠವನ್ನ ಬಹಳ ದೊಡ್ಡ ಮಟ್ಟಕ್ಕೆ, ಎತ್ತರಕ್ಕೆ ಇವತ್ತು ಬೆಳೆಸಿದಂತ ಕೀರ್ತಿ ಇವತ್ತು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು. ಇವತ್ತು ಅವರನ್ನ ಕೂಡ ಈ ಸಂದರ್ಭದಲ್ಲಿ ಸ್ಮರಣೆಯನ್ನ ಮಾಡ್ತಾ, ಅವರು ಮಠಕ್ಕೋಸ್ಕರ ತಮ್ಮ ಇಡೀ ಸರ್ವಸ್ವವನ್ನೇ, ಜೀವನವನ್ನೇ ಮುಡಿಪಾಗಿಟ್ಟು ಉತ್ತಮವಾದ ರೀತಿಯಲ್ಲಿ ಮಠವನ್ನು ಸ್ಥಾಪನೆಯನ್ನು ಮಾಡಿ ಇವತ್ತು ಲಕ್ಷಾಂತರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಇವತ್ತು ಉತ್ತಮವಾದ ರೀತಿಯಲ್ಲಿ ಅಧಿಕಾರಿಗಳಾಗಿ, ಸಮಾಜ ಒಳಿತಿಗಾಗಿ ಡಾಕ್ಟರ್ಗಳಾಗಿ, ಇಂಜಿನಿಯರ್ ಆಗಿ, ಉತ್ತಮವಾದ ಶಿಕ್ಷಕರಾಗಿ, ಹಲವಾರು ರೀತಿಯ ಸಮಾಜಮುಖಿ ಕೆಲಸಗಳನ್ನ ಮಾಡಿ ಒಂದು ದೇಶದ ಪ್ರಗತಿಗೆ ತಮ್ಮದೇ ಆದ ರೀತಿಯಲ್ಲಿ, ವಿಶಿಷ್ಟವಾದಂತ ರೀತಿಯಲ್ಲಿ ಇವತ್ತು ಆದಿಚುಂಚನಗಿರಿ ಮಠ ಕೊಡುಗೆಯನ್ನು ಕೊಟ್ಟಿದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಕುಟುಂಬಕ್ಕೂ ಕೂಡ ಆದಿಚುಂಚನಗಿರಿ ಮಠ ಬಹಳ ಅವಿನಾಭಾವ ಸಂಬಂಧ. ಕಾರಣ ಇಷ್ಟೇ, ನಮ್ಮ ಅಣ್ಣ ಇವತ್ತು ಡಾಕ್ಟರ್ ರಾಜೀವ್ ಅಂತ ಹೇಳಿ ಡಾಕ್ಟರ್ ಅನ್ನ ಪಡಿಬೇಕಾದ್ರೆ ನಮ್ಮ ಆದಿಚುಂಚನಗಿರಿ ಕಾಲೇಜಿನಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮುಗಿಸಿ ಇವತ್ತು ಡಾಕ್ಟರ್ ಆಗಿ ಬೆಂಗಳೂರಿನಲ್ಲಿ ಒಂದು ಉತ್ತಮವಾದ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥದ್ದು ಇವತ್ತು ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಮತ್ತು ಆದಿಚುಂಚನಗಿರಿ ಕಾಲೇಜು ಅಂತಕ್ಕಂಥದ್ನ, ಮಠ ಅಂತಕ್ಕಂಥದ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ನಮ್ಮ ಚುಂಚನಕಟ್ಟೆ ಶಾಖಾ ಮಠದ ಇವತ್ತು ನಮ್ಮ ಜೊತೆಲಿಲ್ಲ, ಆದ್ರೆ ಶಿವಾನಂದ ಮಹಾಸ್ವಾಮೀಜಿಯವರು ಬಹಳಷ್ಟು ರೀತಿಯಲ್ಲಿ ಶ್ರಮಗಳನ್ನ ಬಿದ್ದು ಶ್ರಮವಹಿಸಿ ಒಂದು ಕನಸಾಗಿ ಇಟ್ಕೊಂಡು ಈ ಭಾಗದಲ್ಲಿ ಚುಂಚನಗಿರಿಯ ಮಠವನ್ನ ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಇವತ್ತು ತೆಗೆದುಕೊಂಡು ಬಂದಿದ್ದಾರೆ. ಗುರುಗಳು ಕೂಡ ಅವತ್ತು ಈ ಒಂದು ಮಧ್ಯಾಹ್ನ ಅಲ್ಲಿ ಕಾರ್ಯಕ್ರಮ ನಡೆಯುವ ಸಂದರ್ಭದಲ್ಲೂ ಕೂಡ ಅವರನ್ನ ಸ್ಮರಿಸ್ಕೊಂಡು ಅವರು.
T V twenty three news channel.